ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ಐವತ್ತೊಂದನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆನ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಅದಿತಿ ಹೆಚ್ಚು ಮಾತನೋಳಲ್ಲ, ಮನೇಲಿದ್ದಾಗ ಹೆಚ್ಚು ಗಲಾಟೆ ಮಾಡಿದೋಳು ಅಲ್ಲ. ಹಾಗಾಗಿ ಅವಳ ಮದುವೆ ಆದಮೇಲೆ ಅವಳ ಕೊರತೆ ಹೆಚ್ಚು ಕಾಡಲ್ಲ ಅಂದ್ಕೊಂಡಿದ್ದೆ ಶ್ರೀ. ಆದರೆ ಅವಳೊಂಥರ ಗಾಳಿಲಿ ಬೆರ್ತಿರೋ ಗಂಧದ ಥರ ನಮ್ಮನ್ನು ಆವರಿಸ್ಕೊಂಡು ಬಿಡ್ದಾಳೆ ಅಂತ ಗೊತ್ತಿರಲೇ ಇಲ್ಲ. ನಾನು ಮನೇನ ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದೀನಿ ಅಂದ್ಕೊಂಡಿದ್ದೆ. ಆದರೆ ನಮ್ಮ ಅದಿತಿ ಮೌನವಾಗಿಯೇ ಎಲ್ಲ ಸರಿ ಮಾಡ್ತಾ ಇದ್ಲು ಅಂತ ಗೊತ್ತೇ ಆಗ್ತಾ ಇರಲಿಲ್ಲ ನನಗೆ ಎಂದರು ಕಣ್ಣ ತುದಿಯಲ್ಲಿ ಜಿನುಗಿದ ನೀರ ಬಿಂದುವನ್ನು ಒರೆಸಿಕೊಳ್ಳುತ್ತಾ. ವರು ಎನ್ನುತ್ತಾ ವಾರಿಜ ಅವರನ್ನು ತಮ್ಮ ಎದೆಗೆ ಒರಗಿಸಿಕೊಂಡರು ಶ್ರೀಕಾಂತ್. ಅವರಿಗೆ ತಿಳಿದಿತ್ತು ವಾರಿಜ ಅವರಿಗೆ ಈಗ ಬೇಕಾಗಿರುವುದು ಮಾತಿನ ಸಾಂತ್ವನ ಅಲ್ಲ, ಕೇವಲ ಅವರ ಮಾತನ್ನು ಕೇಳುವ ಕಿವಿ ಎಂದು. ಹಾಗಾಗಿಯೇ ವಾರಿಜಾಳ ಮನದ ಮಾತನ್ನು ಆಲಿಸುತ್ತಾ ಕುಳಿತಿದ್ದರು. ಎಷ್ಟು ಚಿಕ್ಕ ಚಿಕ್ಕ ವಿಷಯದಲ್ಲಿ ಅದಿತಿ ನಮ್ಮನ್ನು ಆವರಿಸ್ಕೊಂಡಿದ್ದಾಳೆ ಗೊತ್ತಾ ಶ್ರೀ? ಅಡುಗೆ ಮನೆಯಲ್ಲಿ ನಾನು ಅಡುಗೆ ಮಾಡೋಕೆ ನಿಂತರೆ ಬೇಕಾದ ಸಾಮಾನೆಲ್ಲ ಕೈಗೆ ಸಿಗೋ ಹಾಗೆ ಹತ್ತಿರ ಇಟ್ಟಿರ್ತಿದ್ಲು. ಮತ್ತೆ ಕೆಲಸ ಮುಗಿದ್ಮೇಲೆ ಆ ಸಾಮಾನುಗಳನ್ನೆಲ್ಲ ವಾಪಸ್ ಅದ್ರ ಜಾಗಕ್ಕೆ ಇಡ್ತಿದ್ರು. ನೋಡೋಕೆ ಎಷ್ಟು ಚಿಕ್ಕ ಕೆಲಸ ಇದು. ಅವಳಲ್ಲಿದ್ದು ಮಾಡ್ತಾ ಇರಬೇಕಾದ್ರೆ ಇದೊಂದು ದೊಡ್ಡ ಸಹಾಯ ಅಂತ ನನಗೆ ಯಾವತ್ತೂ ಅನಿಸಿದ್ದೇ ಇಲ್ಲ. ಆದರೆ ಈಗ ಪ್ರತಿ ಸಾಮಾನನ್ನು ಹುಡುಕಿ ಹುಡುಕಿ ಮಾಡುವಾಗ ಅದಿತಿ ಅಂತ ಕೂಗೋ ಹಾಗಾಗುತ್ತೆ ಎಂದಳು ವಾರಿಜ. ತಮ್ಮ ಪ್ರತಿ ಹೆಜ್ಜೆಯಲ್ಲೂ ನೆರಳಾಗಿ, ಪ್ರತಿ ಯೋಜನೆಗೂ ಕಿವಿಯಾಗಿ ಅಪ್ಪನ ಮಗಳು ಎನಿಸಿಕೊಂಡಿದ್ದ ಅದಿತಿಯ ಕೊರತೆ ಶ್ರೀಕಾಂತ್ ಅವರನ್ನು ಕೂಡ ಕಾಡುತ್ತಿದೆ. ಆದರೆ ಅದರ ಜೊತೆ ಕಿರಿಮಗಳ ಚಿಂತೆಯೂ ತಲೆಯಲ್ಲಿದೆ. ಇತ್ತೀಚೆಗೆ ಮೌನಕ್ಕೆ ಜಾರುತ್ತಿರುವ ಮಗಳ ಬಗ್ಗೆ ಚಿಂತಿಸುತ್ತಾ ಇದ್ದ ಶ್ರೀಕಾಂತ್ ಆದ್ಯಾಳೊಂದಿಗೆ ಮಾತಾಡಿ ಅವಳನ್ನು ಸರಿಯಾದ ದಾರಿಯಲ್ಲಿ ನಡೆಸಬೇಕೆಂದು ಯೋಚನೆ ಮಾಡುತ್ತಿದ್ದರು. ಅದಿತಿ, ಮೊದಲು ದೊಡ್ಡ ದೊಡ್ಡ ಖರ್ಚುಗಳನ್ನ ಪಟ್ಟಿ ಮಾಡಿಬಿಡೋಣ, ಸೌಭಾಗ್ಯಮ್ಮ ಹೇಳಿದಾಗ ತಲೆ ಆಡಿಸಿದಳು ಅದಿತಿ. ಸರಿಯತ್ತೆ, ನೀವು ಹೇಳ್ತಾ ಹೋಗಿ, ನಾನು ಬರಿತಾ ಹೋಗ್ತೀನಿ. ಅದಿತಿಗೆ ಹೊಸ ಜವಾಬ್ದಾರಿಯ ಸಡಗರ. ಮೊದಲು ಅನನ್ಯಾಗೆ ತಗೋಬೇಕಾಗಿರೋ ಒಡವೆ ಖರ್ಚು, ಆಮೇಲೆ ಜವಳಿ ಅಂದರೆ ರೇಷ್ಮೆ ಸೀರೆ, ಬಟ್ಟೆ ಬರೆ ಇದ್ರ ಖರ್ಚು. ಮೂರು ದಿನದ ಮದುವೆ ಅಂದಿದ್ದಾರೆ, ಅಲ್ಲಿಗೆ ಮೂರು ದಿನದ ಊಟದ ಖರ್ಚು, ಕಲ್ಯಾಣ ಮಂಟಪ ಮತ್ತು ಪುರೋಹಿತರ ಖರ್ಚು ಎನ್ನುತ್ತಿದ್ದಾಗ ಆದಿತ್ಯ ಕೂಡ ಅಲ್ಲಿಗೆ ಬಂದಿದ್ದ. ಓ ಬಾ ಆದಿತ್ಯ, ನಾನೇ ಈಗ ನಿನ್ನನ್ನು ಕರಿಬೇಕು ಅಂತಿದ್ದೆ ನೋಡು, ಅಷ್ಟರಲ್ಲಿ ನೀನೇ ಬಂದಿ. ನಾನು ಅದಿತಿ ಸೇರಿ ಅನನ್ಯನ ಮದುವೆ ಖರ್ಚಿನ ಲೆಕ್ಕ ಹಾಕ್ತಾ ಇದ್ವಿ ಎಂದರು ಸೌಭಾಗ್ಯಮ್ಮ. ಆದಿತ್ಯನಿಗೆ ಅದಿತಿಯ ಎದುರಿಗೆ ಖರ್ಚಿನ ಮಾತಾಡುವುದು ಯಾಕೋ ಸರಿ ಅನ್ನಿಸಲಿಲ್ಲ.
ಅಮ್ಮ, ಇದ್ರ ಬಗ್ಗೆ ನಾನು ನೀನು ಕೂತು ಮಾತಾಡೋಣ ಬಿಡು ಎಂದ ಕಸುವಿಸಿಯಲ್ಲಿ. ಆಮೇಲೆ ಈ ಮೇಲೆ ಅಂತ ಕಾಲಹರಣ ಮಾಡೋದ್ಯಾಕೆ, ಕೂತಿದ್ದೀವಿ, ಮುಗಿಸ್ಬಿಡೋಣ ಎಂದ ಸೌಭಾಗ್ಯಮ್ಮನಿಗೆ ಅದಿತಿಯ ಎದುರು ಈ ಮಾತುಕತೆಯೆಲ್ಲ ಬೇಡ ಎನ್ನುತ್ತಿರುವ ಆದಿತ್ಯನ ವರಸೆ ಅರ್ಥವಾಯಿತು. ಆದಿತ್ಯ ತನ್ನ ಎದುರು ದುಡ್ಡಿನ ಮಾತುಕತೆ ಆಡಲು ಸಂಕೋಚ ಪಡುತ್ತಾ ಇರುವುದು ಅದಿತಿಗೂ ತಿಳಿಯಿತು. ಅತ್ತೆ, ಅನನ್ಯಾಗೆ ಅಡುಗೆ ಮನೇಲಿ ಏನಾದರೂ ಹೆಲ್ಪ್ ಬೇಕೇನೋ, ನಾನು ನೋಡ್ತೀನಿ ಎನ್ನುತ್ತಾ ಎದ್ದು ಹೊರಟಳು ಅದಿತಿ. ಅದಿತಿ, ಇಲ್ಲೇ ಕೂತ್ಕೊಮ್ಮ ಎಂದವರು ಆದಿತ್ಯನ ಕಡೆ ತಿರುಗಿ, ಅದಿತಿ ಈ ಮನೆ ಹಿರಿ ಸೊಸೆ, ಅವಳಿಗೂ ಈ ಮನೆ ಆಗು ಹೋಗು ತಿಳ್ಕೊಳ್ಳೋ ಹಕ್ಕಿದೆ. ಇವತ್ತಲ್ಲ ನಾಳೆ ಅವಳು ಇದನ್ನೆಲ್ಲ ನಿಭಾಯಿಸಲೇಬೇಕಲ್ವಾ ಎಂದರು. ಆದಿತ್ಯ ಅದಿತಿಯ ಮುಖದ ಕಡೆ ನೋಡಿದ. ತನ್ನನ್ನು ಹೊರಗಿನವರಾಗಿ ನೋಡಿದ ನೋವು ಅಲ್ಲಿ ಸಣ್ಣದಾಗಿ ಮಡುಗಟ್ಟಿತ್ತು. ಅದಿತಿ ಮೊದಲು ಕುಳಿತ ಜಾಗದಲ್ಲೇ ಕುಳಿತಳು. ಅವಳ ಪಕ್ಕದಲ್ಲೇ ಕುಳಿತ ಆದಿತ್ಯ ಅವಳಿಗೆ ಮಾತ್ರ ಕೇಳುವಂತೆ ಸಾರಿ ಎಂದಿದ್ದ. ತಲೆಬಾಗಿಸಿ ಮುಗುಳು ನಕ್ಕವಳ ಕಿವಿಯಲ್ಲಿ ತೂಗುಯ್ಯಾಲೆ ಆಡುತ್ತಿದ್ದ ಜುಮುಕಿಯನ್ನೊಮ್ಮೆ ಸವರುವ ಮನಸ್ಸಾಗಿತ್ತು ಆದಿತ್ಯನಿಗೆ. ಆದಿ, ಒಟ್ಟು ಎಷ್ಟು ಖರ್ಚಾಗ್ಬೋದು ನೋಡು ಎಂಬ ಸೌಭಾಗ್ಯಮ್ಮನ ಮಾತಿಗೆ ಇಹಕ್ಕೆ ಬಂದ ಆದಿತ್ಯ ಅಮ್ಮನ ಮಾತಿನ ಕಡೆ ಗಮನ ಕೊಟ್ಟಿದ್ದ. ಆದ್ಯಾ ಕೈಯಲ್ಲಿ ಪುಸ್ತಕ ಹಿಡಿದಿದ್ದರೂ ಅವಳು ಓದುತ್ತಿಲ್ಲ ಎನ್ನುವುದು ಶ್ರೀಕಾಂತ್ ಅವರ ಗಮನಕ್ಕೆ ಬಂದಿತ್ತು. ಒಮ್ಮೆ ಕೂಗಿದ ದನಿ ಆದ್ಯಾಳ ಕಿವಿಗೆ ತಲುಪಿದೆ ಹೊರತು ಮನಸ್ಸಿಗೆ ಮುಟ್ಟಲಿಲ್ಲ. ಆದ್ಯಾ ಮತ್ತೊಮ್ಮೆ ಕೂಗಿದರು ಶ್ರೀಕಾಂತ್. ಬೆಚ್ಚಿ ಎದ್ದ ಆದ್ಯಾ ಹಾಪ ಎಂದಳು. ಏನೋ ತುಂಬ ಯೋಚನೆ ಮಾಡ್ತಾ ಇರೋ ಹಾಗಿದೆ, ಏನು ಪುಟ, ಅಪ್ಪನ ಹತ್ರ ಕು ಹೇಳ್ಕೊಳ್ಳೋಕ್ಕೆ ಆಗದೆ ಇರೋಂಥ ಯೋಚನೆನಾ ಕೇಳಿದಾಗ ಅಪ್ಪನ ಭುಜಕ್ಕೆ ಒರಗಿದಳು ಆದ್ಯ. ಅಂಥದ್ದೇನಿಲ್ಲಪ್ಪ, ಸುಮ್ಮನೆ ಕೂತಿದ್ದೆ ಅಷ್ಟೇ ಎಂದಳು ತನ್ನ ಬೇಸರ ಮರೆಮಾಚುತ್ತಾ. ಹ್ಞೂ ಸಣ್ಣ ನಿಟ್ಟುಸಿರು ಬಿಟ್ಟ ಶ್ರೀಕಾಂತ್, ಮಗಳೇ, ನಿನ್ನ ಎಲ್ಲ ಮಾತಿಗೂ ಕಿವಿಯಾಗೋಕೆ ನಿನ್ನಪ್ಪ ಇದ್ದಾನೆ ಅನ್ನೋದನ್ನು ಮರಿಬೇಡ. ಜೊತೆಗೆ ಇನ್ನೊಂದು ಮಾತು, ಅದಿತಿ ನಿನಗೆ ಎರಡನೇ ತಾಯಿ ರೀತಿ ಇದ್ಲು. ನಿನ್ನ ಎಲ್ಲ ಗುಟ್ಟುಗಳನ್ನೂ ಅವಳ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೆ. ನೀವು ದೇಹದಿಂದ ದೂರ ಆಗಿದರೆ ಹೊರತು ಮನಸ್ಸಿಂದ ಆಗಿಲ್ಲ, ಆಗಲೂ ಬಾರ್ದು. ಅಕ್ಕ ತಂಗಿ ಬಾಂಧವ್ಯ ಸಣ್ಣ ಸಣ್ಣ ವಿಚಾರಕ್ಕೆಲ್ಲ ತುಂಡಾಗೋ ಸಂಬಂಧ ಅಲ್ಲ, ಇಷ್ಟು ನೆನಪಿರಲಿ ನಿನಗೆ ಎಂದು ಹೇಳಿದರು. ಹ್ಞೂ ಹೌದು, ನನ್ನ ಅದಿತಿ ಸಂಬಂಧ ಕರುಳಿನ ಸಂಬಂಧ. ಮೂರನೇ ವ್ಯಕ್ತಿಗೋಸ್ಕರ ನಾನು ಅದಿತಿನ ದೂರ ಮಾಡ್ಕೊಳ್ತಾ ಇರೋದು ಸ್ವಲ್ಪ ಕೂಡ ಸರಿಯಿಲ್ಲ. ಅಕ್ಕನ ಹತ್ರ ಮಾತಾಡಿ ಎಷ್ಟು ದಿನ ಆಗೋಯ್ತು, ಈಗಲೇ ಕಾಲ್ ಮಾಡಿ ಮಾತಾಡ್ತೀನಿ ಎಂದು ನಂಬರ್ ಮಿಲಾಯಿಸಿದಳು. ರೂಮಿನಲ್ಲಿ ಸೈಲೆಂಟ್ ಆಗಿದ್ದ ಮೊಬೈಲ್ ಕಡೆ ಅದಿತಿಯ ಗಮನವಿರದೆ ಆದ್ಯಾಳ ಕರೆ ಅದಿತಿಗೆ ಕೇಳಿಸಲೇ ಇಲ್ಲ.
ನಿನ್ನ ಗಂಡ ಸ್ವಲ್ಪ ಅಮ್ಮನ ಮಗಾನೇ, ಜೊತೆಗೆ ನಿನ್ನ ಅತ್ತೆಗೆ ಮಹಾರಾಣಿ ಹಾಗೆ ಮೆರೆದು ಅಭ್ಯಾಸ ಕೂಡ ಆಗಿದೆ. ಇದುವರೆಗೂ ಅವ್ರ ಮಾತಿಗೆ ಎದುರು ಮಾತಾಡ್ದೋರೇ ಇಲ್ಲ. ಸ್ವಲ್ಪ ದೊಡ್ಡಸ್ತಿಗೆ ಹಮ್ಮು ಹೆಚ್ಚಾಗಿಯೇ ಇದೆಯಂತೆ. ಅವ್ರ ತೋಟದಲ್ಲಿ ಕೆಲಸ ಮಾಡೋರಿಂದ ವಿಷಯ ಕಲೆ ಹಾಕಿದ್ದೀನಿ. ನೀನೊಂಚೂರು ನಿನ್ನ ಗಂಡನ ನಿನ್ನ ಕಡೆ ಮಾಡ್ಕೋ, ಆಮೇಲೆಲ್ಲ ಸರಿ ಹೋಗುತ್ತೆ ಎಂದರು ಪಂಕಜ. ಏನು ಪಂಕಜ, ಮಗಳಿಗೇನೋ ಉಪದೇಶ ಹೇಳ್ತಾ ಇದ್ದ ಹಾಗಿದೆ ಎನ್ನುತ್ತಾ ಒಳ ಬಂದರು ಶಶಿಧರ. ಉಪದೇಶ ಏನಿಲ್ಲಪ್ಪ, ಗಂಡನ ಮನೆಯಲ್ಲಿ ಹೇಗಿರಬೇಕು ಅಂತ ಹೇಳ್ತಾ ಇದ್ದೆ. ಅದೇ ಇವಳು ಕೆಲಸಕ್ಕೆ ಹೋಗ್ತೀನಿ ಅಂತ ಅಳಿಯಂದ್ರ ಹತ್ರ ಪರ್ಮಿಷನ್ ತಗೊಂಡ್ಲು ಅಲ್ವಾ, ಇನ್ನು ಮುಂದೆ ಹಾಗೆಲ್ಲ ಮಾಡಬೇಡ ಅಂತ ಬುದ್ಧಿ ಹೇಳ್ತಿದ್ದೆ ಎಂದರು ಪಂಕಜಮ್ಮ ನಯವಾಗಿ. ಹಾಂ ಹೌದು ಕೋಮಲ, ನೀನು ಹಾಗೆ ಮಾಡಬಾರ್ದಾಗಿತ್ತು. ಅಳಿಯಂದ್ರೇನೋ ಪರ್ಮಿಷನ್ ಕೊಟ್ಟರು, ಆದರೆ ಬೀಗಿತ್ತಿಗೆ ಅಸಮಾಧಾನ ಆಗಿದೆ. ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗು. ಇನ್ಮೇಲೆ ಇಲ್ಲಿ ಯೋಚನೆ ಮಾಡ್ದೇನೆ ಗಂಡನ ಮನೆಗೆ ಅತ್ತೆಗೆ ಹೊಂದ್ಕೊಂಡು ಹೋಗೋದನ್ನು ನೋಡು ಎಂದರು ಸ್ವಲ್ಪ ಬಿಗಿಯಾದ ಸ್ವರದಲ್ಲಿ. ಆಯ್ತಪ್ಪ ಎಂದ ಕೋಮಲ ತಾಯಿಯ ಮುಖ ನೋಡಿದಳು. ನಾನು ಹೇಳ್ದ ಹಾಗೆ ಕೇಳು ಎಂಬಂತೆ ಸನ್ನೆ ಮಾಡಿದರು ಪಂಕಜ. ಸರಿ ಎಂಬಂತೆ ತಲೆ ಆಡಿಸಿದಳು ಕೋಮಲ. ರಿಸೆಪ್ಷನ್ಗೆ ಇನ್ನೆರಡೇ ದಿನ ಇರೋದು, ನಿಮ್ಮಲ್ಲೆಲ್ಲ ರೆಡಿ ಆಯ್ತಾ ಕೇಳಿದ ಸಿದ್ದು. ಒಂದಿಷ್ಟು ಸಮಯ ಏಕಾಂತದಲ್ಲಿ ಕಳೆಯುವ ಇಚ್ಛೆ ವ್ಯಕ್ತಪಡಿಸಿದ ಕೋಮಲಳನ್ನು ಊರ ಹೊರಗಿನ ಹೋಟೆಲ್ ಒಂದಕ್ಕೆ ಕರೆತಂದಿದ್ದ. ಹ್ಞೂ ಎಲ್ಲ ರೆಡಿಯಾಗಿದೆ, ಆದರೆ ಸಣ್ಣಗೆ ರಾಗ ಎಳೆದಳು ಕೋಮಲ. ಆದರೆ ಏನು? ಸ್ವಲ್ಪ ಕುತೂಹಲ, ಸ್ವಲ್ಪ ಅಚ್ಚರಿ ಬೆರೆಸಿ ಕೇಳಿದ. ಏನಿಲ್ಲ ಬಿಡಿ, ಸಪ್ಪೆ ದನಿಯಲ್ಲಿ ಉತ್ತರಿಸಿದಳು. ಯಾಕೆ ನನ್ನ ಹತ್ರ ಹೇಳೋದಕ್ಕೇನು ಸಂಕೋಚ, ಏನು ಹೇಳು ಮತ್ತೆ ಕೇಳಿದ. ಹಾಗೇನಿಲ್ಲ, ಅದು ನಮ್ಮನೆ ಕಷ್ಟ ಕೇಳಿ ನಿಮಗೆ ಬೇಸರ ಆದರೆ ಅಂತ ಸಣ್ಣ ದನಿಯಲ್ಲಿ ನುಡಿದಳು ಕೋಮಲ. ಬೇಸರ ಯಾಕೆ? ಈಗ ಅದು ನನಗೆ ಕೂಡ ಸಂಬಂಧಪಟ್ಟಿರೋ ಮನೆ ಅಲ್ವಾ? ಏನಾಯಿತು ಹೇಳು ಸಿದ್ದು ಅನುನಯದಿಂದ ಕೇಳಿದ. ಅದು ನಿಮ್ಮ ಸಂಬಂಧ ನಮ್ಮ ಅಂತಸ್ತಿಗೆ ಮೀರಿದ್ದಲ್ವಾ, ಹಾಗಾಗಿ ಅಪ್ಪಾಜಿಗೆ ಸ್ವಲ್ಪ ಕಷ್ಟ ಆಗ್ತಿದೆ ಎಂದಳು ದನಿಯಲ್ಲಿ ತುಸು ದುಃಖ ತುಂಬಿ. ಅರೆ ಏನು ಕಷ್ಟ? ರಿಸೆಪ್ಷನ್ ಖರ್ಚು ಪೂರ್ತಿ ನಾವೇ ನೋಡ್ಕೊಳ್ತಾ ಇದ್ದೀವಲ್ಲ ಅಚ್ಚರಿಯಿಂದ ನುಡಿದ ಸಿದ್ದು. ಹೌದು, ಆದರೆ ಇಷ್ಟು ದೊಡ್ಡ ಜನರ ಸಂಬಂಧ ಮಾಡಿದ್ಮೇಲೆ ನಾವು ಅದಕ್ಕೆ ತಕ್ಕ ಹಾಗೆ ನಿಮಗೆ ಉಡುಗೊರೆ, ಬಂದಿರೋ ಸಂಬಂಧಿಕರಿಗೆ ಗಿಫ್ಟು, ಈ ಥರ ನೂರೆಂಟು ಖರ್ಚು ಇರುತ್ತಲ್ಲ ಎಂದಳು. ಸಿದ್ದುವಿನ ಮುಖದಲ್ಲಿ ಸ್ವಲ್ಪ ಗೊಂದಲ ಕಂಡಾಗ, ಸಾರಿ, ಖುಷಿಯಾಗಿ ಕಾಲ ಕಳೆಯೋಕೆ ಬಂದು ನಿಮಗೆ ನಮ್ಮನೆ ಕಷ್ಟ ಹೇಳ್ತಾ ಕೂತ್ಬಿಟ್ಟೆ, ಬಿಡಿ, ನಮ್ಮಂಥ ಮಿಡಲ್ ಕ್ಲಾಸ್ನವ್ರಿಗೆ ಇದೆಲ್ಲ ಇದ್ದಿದ್ದೆ ಎಂದಳು. ಅವನ ಮುಖದಲ್ಲಿ ಇನ್ನೂ ಚೂರು ಗೊಂದಲವಿರುವುದನ್ನು ಕಂಡು ತನ್ನ ಪರ್ಸಿನಿಂದ ಕರ್ಚೀಫ್ ತೆಗೆದು ಕಣ್ಣಿಗೆ ಒತ್ತಿಕೊಂಡು ಬಾರದ ಕಣ್ಣೀರನ್ನು ಒರೆಸಿಕೊಂಡಳು.
ಛೇ ಛೇ, ಅಳ್ತೀರ ಯಾಕೆ ಕೋಮಲಾ? I can understand, ನೀವೇನು ಯೋಚನೆ ಮಾಡಬೇಡಿ. ನಿಮಗೆ ನಿಮ್ಮ ರಿಲೇಟಿವ್ಸ್ ಕೊಡೋಕ್ಕೆ ಏನೇನು ಗಿಫ್ಟ್ ಬೇಕು ಹೇಳಿ, ನಾನು ಆರ್ಡ್ರ್ ಮಾಡಿ ತರಿಸ್ಕೊಡ್ತೀನಿ ಎಂದ. ಅಯ್ಯೋ ಬೇಡ ಬೇಡ ಎಂದಳು ಕೋಮಲ ಗಾಬರಿಯಿಂದ. ಯಾಕೆ ಬೇಡ? ಕನ್ಫ್ಯೂಷನ್ನಲ್ಲೇ ಕೇಳಿದ ಸಿದ್ದು. ಅದು ಅಳಿಯನ ಕೈಲಿ ದುಡ್ಡು ತೊಗೊಳೋಕೆ ಅಪ್ಪ ಒಪ್ತಾರಾ? ಹಾಗೆ ಕೊಟ್ಟರೆ ಅವ್ರ ಸ್ವಾಭಿಮಾನಕ್ಕೆ ಧಕ್ಕೆ ಆಗಲ್ವೇ? ಅವ್ರಿಗೆ ನಾವು ಅವಮಾನ ಮಾಡಿದ ಹಾಗಾಗುತ್ತೆ ಅಲ್ವೇ ಎಂದಳು. ಓ ಹೌದು, ಸರಿ ಇದೆ, ನೀವು ಹೇಳ್ತಾ ಇರೋದು ನಿಜ. ಹಾಗಾದರೆ ಏನು ಮಾಡೋಣ ಹಾಗಾದರೆ ಎಂದು ತುಸು ಹೊತ್ತು ಯೋಚಿಸಿ, ಒಂದು ಕೆಲಸ ಮಾಡಿ, ದುಡ್ಡು ನಾನು ಕೊಟ್ಟೆ ಅಂತ ಹೇಳೋದೇ ಬೇಡ, ನಿಮ್ಮದೇ ದುಡ್ಡು ಅಂತ ಹೇಳಿಬಿಡಿ ಎಂದ. ಹಾಂ, ಇದು ಸರಿ ಹೋಗ್ಬೋದು ಕೋಮಲ ಸಂತಸದ ದನಿಯಲ್ಲಿ ಹೇಳಿದಳು. ಮತ್ತೆ ಸ್ವಲ್ಪ ಹೊತ್ತಲ್ಲೇ ಮುಖ ಬಾಡಿಸಿದಳು. ಮತ್ತೇನು ತೊಂದರೆ? ಅದು ಅತ್ತೆ ಏನಾದರೂ ಅಂದರೆ ಎಂದಳು ನಿಧಾನವಾಗಿ. ಅಮ್ಮ ಏನೂ ಅಂದ್ಕೊಳ್ಳಲ್ಲ ಬಿಡಿ, ಅವರು ಅರ್ಥ ಮಾಡ್ಕೊಳ್ತಾರೆ ಎಂದಾಗ, ಆಹಾ, ಅಮ್ಮ ಹೇಳ್ದ ಹಾಗೆ ಇವರ ಅಮ್ಮನ ಮಗನೇ, ಅಮ್ಮನಿಗೆ ಹೇಳ್ದೆ ಏನೂ ಮಾಡಲ್ಲ ಅನಿಸುತ್ತೆ, ಕಷ್ಟ ಇದೆ ನಮ್ಮ ದಾರಿಗೆ ತರೋದು ಎಂದುಕೊಂಡಳು ಮನದಲ್ಲಿ. ಬೇಡ, ನೀವು ದುಡ್ಡು ಕೊಡೋದು ಬೇಡ, ಅಪ್ಪಂಗೆ ಇಷ್ಟ ಆಗಲ್ಲ ಎಂದಳು ಗಡಿಬಿಡಿಯಲ್ಲಿ. ಸರಿ ಕೋಮಲ, ಯೋಚನೆ ಮಾಡಿ, ಬೇಕು ಅಂದರೆ ಹೇಳಿ, ನನ್ನ ಹತ್ರ ಸಂಕೋಚ ಮಾಡ್ಕೊಳ್ಬೇಡಿ ಎಂದ. ಸರಿ ಎಂದು ತಲೆ ಆಡಿಸಿದ ಕೋಮಲ ಒಂದು ಮಾತು ಎಂದಳು. ಏನು ಎನ್ನುವಂತೆ ನೋಡಿದ ಸಿದ್ದು. ನಮ್ಮ ನಡುವೆ ಈಗಾದ ಮಾತನ್ನು ನಮ್ಮ ತಂದೆಯವರಿಗೆ ತಿಳಿಸ್ಬೇಡಿ, ಅವರು ಬೇಜಾರು ಮಾಡ್ಕೊಳ್ತಾರೆ ಎಂದಳು ಸಂಕೋಚದ ಮುಖ ಮಾಡಿ. ಸರಿ ಎಂದವ ಕೋಮಲಳ ಮುಖವನ್ನೇ ನೋಡುತ್ತಿದ್ದ. ಏನೋ ಹೇಳಲು ಹಿಂದೆ ಮುಂದೆ ನೋಡುತ್ತಿರುವಂತೂ ಅನ್ನಿಸ್ತು. ಒಂದೆರಡು ಕ್ಷಣ ಬಿಟ್ಟು ನಸುನಗುತ್ತಾ, ಈ ವಿಷಯನ ನನ್ನ ನನ್ನ ಅಮ್ಮನ ಬಳಿನೂ ಹೇಳಲ್ಲ ಬಿಡಿ, ಸಂಕೋಚ ಬಿಡಿ ನೀವು ಎಂದನು. ಕೋಮಲ ನಿರಾಳತೆಯ ನಿಟ್ಟುಸಿರು ಬಿಟ್ಟಳು. ನೀನು ಹೇಳಿದ ನಿಜ ಅಮ್ಮ, ಇವರು ಅಮ್ಮನ ಮಗನೇ ಎನ್ನುತ್ತಾ ತಮ್ಮಿಬ್ಬರ ನಡುವೆ ನಡೆದ ಮಾತುಕತೆ ಪೂರ್ತಿಯಾಗಿ ಪಂಕಜ ಅವರ ಬಳಿ ಹೇಳಿದಳು ಕೋಮಲ. ಹ್ಞೂ, ಮುಂದಿನ ಹೆಜ್ಜೆ ಇಡಬೇಕಾದ್ರೆ ತುಂಬ ಯೋಚನೆ ಮಾಡಿಡ್ಬೇಕಮ್ಮ ಎಂದ ಪಂಕಜ ಮಗಳಿಗೆ ಅಳಿಯನ ಮುಂದೆ ಹೇಗೆಲ್ಲ ಇರಬೇಕು ಎಂಬುದರ ಪಾಠ ಶುರು ಮಾಡಿದರು. ಮೊದಲಿನಿಂದಲೂ ಅಮ್ಮನ ಮಗಳಾಗೇ ಬೆಳೆದಿದ್ದ ಕೋಮಲಳಿಗೆ ಅಮ್ಮನ ಮಾತು ವೇದವಾಕ್ಯ. ಮೊದಲು ಸಿದ್ದು ನಿನ್ನ ಕಡೆ ಮಾಡ್ಕೊ, ಆಮೇಲೆ ಎಲ್ಲ ಸರಿ ಹೋಗುತ್ತೆ ಎಂಬ ತಾಯಿಯ ಮಾತು ಕೋಮಲಳ ತಲೆಯಲ್ಲಿ ಅಚ್ಚಾಗಿ ಕುಳಿತಿತ್ತು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಸಂಚಿಕೆ ಇಷ್ಟವಾಗಿದ್ದರೆ ಕಥೆಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.